ಗೆಳೆಯರೇ ನಮಸ್ಕಾರ, ಹೇಗಿದ್ದೀರಿ ಎಲ್ಲರೂ? ಗೆಳೆಯರೇ, ಭಾರತೀಯರ ಅಸ್ಮಿತೆ ಅಂದರೆ ಅದು ರಾಮ ಮಂದಿರ. ಈ ರಾಮ ಮಂದಿರದ ವಿರುದ್ಧವಾಗಿ, ಬಾಬ್ರಿ ಮಸೀದಿಯ ಪರವಾಗಿ, ಸುಪ್ರೀಂ ಕೋರ್ಟ್ನಲ್ಲಿ ಮುಸ್ಲಿಮರ ಪರವಾಗಿ ಹೋರಾಡಿದ್ದು iqbal ansari. ಈಗ ಅದೇ iqbal ansari yogi Adityanath ಅವರ ದೊಡ್ಡ ಫ್ಯಾನ್ ಆಗಿದ್ದಾರೆ. ಇದನ್ನು ನಾನು ಹೇಳ್ತಿಲ್ಲ ಕಣ್ರಿ, ಖುದ್ದು iqbal ansari ಅವರೇ ಹೇಳಿದ್ದಾರೆ. ಅದರಲ್ಲೂ ಮಿಲ್ಕಿಪುರ ಚುನಾವಣೆಯಲ್ಲಿ ಮುಂದಿನ ತಿಂಗಳು ನಡೆಯುವ ಉಪಚುನಾವಣೆಯಲ್ಲಿ ಯೋಗಿಯ BJPಗೆ ಮತ ಹಾಕಿ ಅಂತ ಮುಸ್ಲಿಮರಿಗೆ ಕರೆ ಕೊಟ್ಟಿದ್ದಾರೆ. ಹಾಗಾದರೆ ನಿಜವಾಗ್ಲೂ uttar pradesh ದಲ್ಲಿ ಆಗ್ತಾ ಇರೋದೇನು? iqbal ansari Yogi Adityanath ರ ಫ್ಯಾನ್ ಆಗಿದ್ಯಾಕೆ? iqbal ansari ರಾಮ ಮಂದಿರದ ಮತ್ತು ಯೋಗಿಯ ಬಗ್ಗೆ ಹೇಳಿದ್ದೇನು? ಇದೆಲ್ಲ ನಡೀತಾ ಇರೋದು akhilesh yadavಗೆ ಭಯ ತಂದಿರೋದು ಯಾಕೆ ಅನ್ನೋದನ್ನು ಈ ವಿಡಿಯೋದಲ್ಲಿ ನೋಡ್ಕೊಂಡು ಬರೋಣ ಬನ್ನಿ. ಗೆಳೆಯರೆ, ಮಿಲ್ಕಿಪುರ ಫೈಜಾಬಾದ್ ಲೋಕಸಭಾ ಕ್ಷೇತ್ರದಲ್ಲಿರೋ ಒಂದು ವಿಧಾನಸಭಾ ಕ್ಷೇತ್ರ. ಈಗ ಅದೇ ಮಿಲ್ಕಿಪುರಕ್ಕೆ ಉಪಚುನಾವಣೆ ನಡೀತಾ ಇದೆ. ಅದು ಕೂಡ ಫೆಬ್ರವರಿ 5ನೇ ತಾರೀಕು ಮತ್ತು 8ನೇ ತಾರೀಕು ಫಲಿತಾಂಶ ಬರುತ್ತೆ. ಈ ಉಪಚುನಾವಣೆಯಲ್ಲಿ ಈಗ yogi Adityanath ಮತ್ತು BJPಗೆ ಖುಷಿ ಕೊಡೋ ವಿಷಯ ಬರ್ತಾ ಇದೆ. ಈ ಬಾರಿ ಯಾಕೋ akhilesh yadavಗೆ ಮುಸಲ್ಮಾನರ ಮತಗಳು ಕೈ ಕೊಡುತ್ತವೆ ಅನ್ನೋ ಮಾತುಗಳು ಕೇಳಿ ಬರ್ತಾ ಇವೆ. ಯಾಕಂದರೆ ಬಾಬ್ರಿ ಮಸೀದಿಯ ಪರವಾಗಿ, ರಾಮ ಮಂದಿರದ ವಿರುದ್ಧವಾಗಿ ಕಕ್ಷಿದಾರರಾಗಿದ್ದ iqbal ansari ಹೋರಾಡಿದ್ದು ರಾಮ ಮಂದಿರದ ವಿರುದ್ಧ. ಆದರೆ ಈಗ ಅಂತಹ ಇಕ್ಬಾಲ್ ಅನ್ಸಾರಿಯೇ ಓಪನ್ ಆಗಿ ಹೇಳ್ತಾ ಇದ್ದಾರೆ, ಮಿಲ್ಕಿಪುರದ ಮತದಾರರು yogi Adityanath ಅವರನ್ನು ಗೆಲ್ಲಿಸಿ ಅಂತ. ಅದು ಸುಮ್ಮನೆ ಹೇಳ್ತಾ ಇಲ್ಲ ಕಣ್ರಿ, ಅದಕ್ಕೆ ಸರಿಯಾದ ಕಾರಣಗಳನ್ನು ಕೂಡ ಕೊಡ್ತಾ ಇದ್ದಾರೆ. ರಾಮ ಮಂದಿರ ನಿರ್ಮಾಣ ಆದ ನಂತರ ayodhya ಪ್ರಗತಿಯಾಗಿದೆ, ಇನ್ನು ಪ್ರಗತಿ ಆಗ್ತಾ ಇದೆ. ಈಗ ಇರೋ ayodhyaಗೂ ಹಿಂದೆ ಇದ್ದ ayodhyaಗೂ ಅಜಗಜಾಂತರ ವ್ಯತ್ಯಾಸ ಇದೆ. ಇದಕ್ಕೆಲ್ಲ ಕಾರಣ ಅಂದರೆ yogi Adityanath ಅವರು ಅಂತ iqbal ansari ಹೇಳಿದ್ದಾರೆ. ಇನ್ನು ಪಾಪ ಕಣ್ರಿ, ಈ ಅವಿವೇಕಿ akhilesh yadav ಇದ್ದಾನಲ್ಲ, ಯಾಕೆ ಪಾಪ ಅಂತ ಅಂದೆ ಅಂತ ಕೇಳ್ತಿದ್ದೀರಾ? ಮೊನ್ನೆ ಕುಂಭಸ್ನಾನ ಮಾಡಿದ್ದ, ಅದ್ಯಾಕೆ ಈ ಮುಲ್ಲಾ ಹೋಗಿ ಕುಂಭಸ್ನಾನವನ್ನು ಮಾಡ್ದ ಅಂತ ಯೋಚನೆಯನ್ನು ಮಾಡ್ತಾ ಇದ್ದೆ. ಈಗ ಅಖಿಲೇಶ್ ಯಾದವ್ಗೆ ಹಿಂದೂಗಳ ಮೇಲೆ ಪ್ರೀತಿ ಉಕ್ಕಿ ಹರಿತಾ ಇದೆ ಕಣ್ರಿ. ಅದು ಕೂಡ ಯಾವಾಗ yogi Adityanath ಇಡೀ ಸಂಪುಟವನ್ನು ಕರೆದುಕೊಂಡು ಹೋಗಿ ತ್ರಿವೇಣಿ ಸಂಗಮದಲ್ಲಿ ಸ್ನಾನ ಮಾಡಿದ್ರೋ ಮತ್ತು ಅದೇ kumbh mela ದಲ್ಲಿ ಸಂಪುಟ ಸಭೆಯನ್ನು ನಡೆಸಿದ್ರೋ, ಆಗ akhilesh yadav ಮಾತಾಡಿದ್ದೇನು ಗೊತ್ತಿದೆಯಾ? ಎಲ್ಲವನ್ನ ರಾಜಕಾರಣ ಮಾಡ್ತಾರೆ ಅಂತ. ಈಗ ಅಖಿಲೇಶ್ ಮಾಡಿದ್ದೇನು ಗೊತ್ತಿಲ್ಲ, ಅದನ್ನೇ ಹೇಳ್ತೀನಿ ಕೇಳಿಸ್ಕೊಳ್ಳಿ. ಈ ಸಂಪುಟ ಸಭೆ ಯಾವಾಗ kumbh mela ದಲ್ಲಿ ನಡೆಯುತ್ತೋ ಆಗ ಹಿಂದೂಗಳನ್ನು ಪ್ರತಿ ಬಾರಿ ಹೊಡೆದಂತೆ ಹೊಡೆದಾಕೋದು ಕಷ್ಟ. ಈ ಬಾರಿ ಹಿಂದೂಗಳೆಲ್ಲ ಒಂದಾಗಿದ್ದಾರೆ ಅನ್ನೋದು ಅಖಿಲೇಶ್ ಯಾದವ್ಗೆ ಗೊತ್ತಾಗಿ ಹೋಗಿದೆ. ಇನ್ನು ಹಿಂದೂಗಳು ಒಗ್ಗಟ್ಟಾಗಿದ್ದಾರೆ ಅನ್ನೋದು ಗೊತ್ತಾದ ನಂತರ ಅವಿವೇಕಿ ಅಖಿಲೇಶ್ ತನ್ನ ಪತ್ನಿ ಜೊತೆ ಹೋಗಿ ತ್ರಿವೇಣಿ ಸಂಗಮದಲ್ಲಿ ಮುಳುಗಿ ಮುಳುಗಿ ಎದ್ದು ಬಿಟ್ಟಿದ್ದಾನೆ ಕಣ್ರಿ. ಇದಕ್ಕೂ ಮೊದಲೆಲ್ಲ ಅಖಿಲೇಶರ ಅಜೆಂಡಾ ಇದ್ದದ್ದು ಮುಸ್ಲಿಮರನ್ನು ಓಲೈಕೆ ಮಾಡಿ ಹಿಂದೂಗಳನ್ನು ಜಾತಿ ಲೆಕ್ಕಾಚಾರದಲ್ಲಿ ಒಡೆದ್ರೆ ಗೆಲ್ಲಬಹುದು ಅನ್ನೋ ಲೆಕ್ಕಾಚಾರ ಹಾಕ್ತಾ ಇದ್ರು. ಆದರೆ ಅಖಿಲೇಶನಿಗೆ ಈಗ ಅದೆಲ್ಲ ಉಲ್ಟಾ ಹೊಡಿತಾ ಇದೆ ಕಣ್ರಿ.
ಎಲ್ಲರಿಗೂ ಅನಿಸಿತ್ತು, ಈ akhilesh yadav ಯಾಕೆ ಕುಂಭಸ್ನಾನ ಮಾಡಿದ್ರು ಅಂತ. ಈಗ ಅದಕ್ಕೆ ಉತ್ತರ ಸಿಕ್ಕಾಗಿದೆ. ಯೋಗಿ ವಿರುದ್ಧ ಮಿಲ್ಕಿಪುರ ಚುನಾವಣೆಯಲ್ಲಿ ಗೆಲ್ಸಪ್ಪ ದೇವರೇ ಅಂತ ಕೇಳ್ಕೊಂಡು ಬಂದಿರ್ತಾರೆ ಬಿಡಿ. ಆದರೆ ಮೊದಲೆಲ್ಲ ಮಾಡಿರೋ ಪಾಪದ ಕೆಲಸಗಳು ಎಲ್ಲಿಗ್ರಿ ಹೋಗುತ್ತವೆ? ಅದನ್ನೆಲ್ಲ ದೇವರು ಆಗಲಿ ಅಥವಾ ಮತದಾರ ಆಗಲಿ ಮರೆತು ಬಿಡ್ತಾರಾ? ಒಂದು ಗಾದೆ ಇದೆ ಕಣ್ರಿ, ಮಾಡೋದು ಅನಾಚಾರ, ಮನೆ ಮುಂದೆ ಬೃಂದಾವನ ಅಂತ. ಹಾಗೆ ಹಿಂದೂಗಳು ಮೊದಲ ರೀತಿಯೇ ಇದ್ದಾರೇನ್ರಿ? ಬದಲಾಗಿದ್ದಾರೆ. ಈಗ ಅದು ಅಖಿಲೇಶ್ ಯಾದವ್ಗೂ ನಿಧಾನಕ್ಕೆ ಅರ್ಥ ಆಗ್ತಾ ಇದೆ. ಇನ್ನು yogi Adityanath ಅವರು ಸದ್ದೇ ಇಲ್ಲದೆ ಮುಸಲ್ಮಾನರ ವೋಟ್ ಬ್ಯಾಂಕ್ಗೆ ಕೈ ಹಾಕಿದ್ದಾರೆ. ಅದು ಕೂಡ iqbal ansari ಅವರ ನಡೆ ಇಂಥದ್ದೊಂದು ಅನುಮಾನಕ್ಕೆ ಕಾರಣ ಆಗಿದೆ. ಕೊನೆಗೂ iqbal ansari ಅವರಿಗೆ ಮನವರಿಕೆ ಆಗಿದೆ ಅನಿಸುತ್ತೆ. ಹಿಂದೂ ಮುಸ್ಲಿಂ ಅಂತ ಒಡೆದಾಡಿಕೊಂಡು ಇರೋದರ ಬದಲು ಯೋಗಿ ಅವರ ಜೊತೆ ಸೇರಿದರೆ ಎಲ್ಲರೂ ಚೆನ್ನಾಗೇ ಇರ್ತೀವಿ ಅನ್ನೋದು ಇಕ್ಬಾಲ್ ಅನ್ಸಾರಿಗೆ ಅರ್ಥ ಆಗಿದೆ. ಗೆಳೆಯರೆ, ಯಾವ ವ್ಯಕ್ತಿ ರಾಮ ಮಂದಿರದ ವಿರುದ್ಧ ಹೋರಾಟ ಮಾಡಿದ್ರೋ ಅಂತಹ ವ್ಯಕ್ತಿ, ಅದು ಕೂಡ ಮುಸ್ಲಿಮರ ಪರವಾಗಿ ಸುಪ್ರೀಂ ಕೋರ್ಟಲ್ಲಿ ದಾವೆಯನ್ನು ಹೂಡಿದಂತಹ ವ್ಯಕ್ತಿ, ಅಂತಹ ವ್ಯಕ್ತಿಯೇ ಈಗ ayodhya ಯಲ್ಲಿ ಆಗಿರೋ ಅಭಿವೃದ್ಧಿ ಕಾರ್ಯಗಳನ್ನು ನೋಡಿ ಯೋಗಿ ಆದಿತ್ಯನಾಥರಿಗೆ ಶರಣಾಗಿದ್ದಾರೆ. ಬದಲಾವಣೆ ಅಂದರೆ ಇದು ಕಣ್ರಿ, ಇದೇ ನಿಜವಾದ ಬದಲಾವಣೆ. ayodhya ಅಭಿವೃದ್ಧಿಗೆ ಕಾರಣ yogi Adityanath ಅವರು. ಮಿಲ್ಕಿಪುರದ ಜನರು ಅವರಿಗೆ ಮತವನ್ನು ಹಾಕಬೇಕು ಅಂತಾರೆ. ಅಂದರೆ ಇದನ್ನು ಬದಲಾವಣೆ ಅನ್ನೋದೇ ಏನಂತೀರಿ ಹೇಳಿ? ಇದೆಲ್ಲದಕ್ಕೂ ಕಾರಣ yogi Adityanath ಮತ್ತು ಮೋದಿ ಇದ್ದರೆ ಎಲ್ಲವೂ ಸಾಧ್ಯ ಅನ್ನೋದನ್ನು ಎಡವಟ್ಟುಗಳಾದ ಎಡಚರರು ಈಗಲಾದರೂ ಒಪ್ಪಿಕೊಳ್ತೀರೇನ್ರಿ? ಹೋಗ್ಲಿ ಬಿಡ್ರಿ, ಯಾರು ಒಪ್ಪಿಕೊಂಡ್ರೇನೋ ಒಪ್ಪಿಕೊಳ್ಳದೇ ಇದ್ರೇನೋ ಸತ್ಯವನ್ನು ಯಾರು ಮುಚ್ಚಿಡೋಕೆ ಆಗಲ್ಲ. ಯಾಕಂದರೆ ಅದು ಎಲ್ಲರ ಕಣ್ಣಿಗೂ ಕಾಣಿಸುತ್ತೆ. ಗೆಳೆಯರೆ, ಈ ಮಿಲ್ಕಿಪುರ ಉಪಚುನಾವಣೆ ಕುತೂಹಲ ಕೆರಳಿಸ್ತಾ ಇದೆ. ಯಾಕಂದರೆ ಸಮಾಜವಾದಿ ಪಕ್ಷದಿಂದ ಅವಧೇಶ್ ಪ್ರಸಾದ್ ಪುತ್ರ ಅಜಿತ್ ಪ್ರಸಾದ್ಗೆ ಟಿಕೆಟ್ ಸಿಕ್ಕಿದೆ. ಈ ಅಜಿತ್ ಪ್ರಸಾದ್ ಪಾಶ್ವಾನ್ ಜಾತಿಗೆ ಸೇರಿದವರು. BJP ಕೂಡ ಪಾಶ್ವಾನ್ ಸಮುದಾಯಕ್ಕೆ ಸೇರಿರೋ ಚಂದ್ರಕಾಂತ್ ಪಾಶ್ವಾನ್ ಅವರಿಗೆ ಟಿಕೆಟ್ ನೀಡಿದೆ. ಗೆಳೆಯರೆ, ಇಲ್ಲಿ ಮುಖ್ಯವಾಗಿ ಗಮನಿಸಬೇಕಾದ ಅಂಶ ಅಂದರೆ ನಗೀನಾದ ಸಂಸದ ಚಂದ್ರಶೇಖರ್ ಆಜಾದ್ ರಾವಣ್ ಅವರು ಕೂಡ ಸಮಾಜವಾದಿ ಪಕ್ಷದಿಂದ ಟಿಕೆಟ್ ಸಿಗದೆ ರೆಬೆಲ್ ಆಗಿ ಹೊರಬಂದ ಸೂರಜ್ ಪ್ರಸಾದ್ ಅನ್ನೋ ಪಾಶ್ವಾನ್ ಸಮುದಾಯದ ವ್ಯಕ್ತಿಗೆ ಟಿಕೆಟ್ ನೀಡಿದ್ದಾರೆ. ಒಟ್ಟಿನಲ್ಲಿ ಮೂರು ಪಕ್ಷಗಳು ಪಾಶ್ವಾನ್ ಸಮುದಾಯಕ್ಕೆ ಮಣೆ ಹಾಕಿರೋದು ಇಂಟ್ರೆಸ್ಟಿಂಗ್. ಗೆಳೆಯರೆ, ಈ ಮಿಲ್ಕಿಪುರ ಇರೋದು ಫೈಜಾಬಾದ್ ಲೋಕಸಭೆಯಲ್ಲಿ, ಸಂಸದರಾಗಿರೋದು ಅವಧೇಶ್ ಪ್ರಸಾದ್. ayodhya ಕೂಡ ಒಂದು ವಿಧಾನಸಭಾ ಕ್ಷೇತ್ರ, ಇದು ಕೂಡ ಫೈಜಾಬಾದ್ ಲೋಕಸಭಾ ಕ್ಷೇತ್ರದಲ್ಲೇ ಇರೋದು. ಅಲ್ಲ ಕಣ್ರಿ, akhilesh yadav ಮತ್ತು rahul gandhi ಏನಂತ ಪ್ರಚಾರ ಮಾಡಿದ್ರು ಲೋಕಸಭಾ ಚುನಾವಣೆ ಸಮಯದಲ್ಲಿ? BJP ಎಲ್ಲಿ ರಾಮ ಮಂದಿರ ಕಟ್ಟಿದ್ರೋ ಅದೇ ayodhya ಯಲ್ಲಿ BJP ಸೋತಿದೆ, ನಾವು ಗೆದ್ದಿದ್ದೀವಿ ಎಂದಿದ್ರು. ಆದರೆ ಸತ್ಯ, ayodhya ಯ MLA ಕ್ಷೇತ್ರ ಗೆದ್ದಿರೋದು BJPಯೇ. ಆದರೆ ಫೈಜಾಬಾದ್ MP ಕ್ಷೇತ್ರವನ್ನು ಗೆದ್ದಿರೋದು ಮಾತ್ರ ಸಮಾಜವಾದಿ ಪಕ್ಷ. ಫೈಜಾಬಾದ್ MP ಕ್ಷೇತ್ರವನ್ನೇ ತೋರಿಸಿ ನಾವು ayodhya ಯನ್ನು ಗೆದ್ದಿದ್ದೀವಿ, ನಾವು ayodhya ಯನ್ನು ಗೆದ್ದಿದ್ದೀವಿ ಅಂತ ಹೇಳಿಕೊಂಡು ಅಡ್ಡಾಡಿದ್ರು. ayodhya ಗಾಗಿ ಮೋದಿ ಮತ್ತು yogi Adityanath ಮಾಡಿರೋದೇನು ಗೊತ್ತಾ? ಅಂತಾರಾಷ್ಟ್ರೀಯ ವಿಮಾನ ನಿಲ್ದಾಣ ಆಯಿತು, ವಿಶ್ವ ದರ್ಜೆಯ ರೈಲ್ವೆ ನಿಲ್ದಾಣ ಮಾಡಿದ್ರು. yogi Adityanath ಅಭಿವೃದ್ಧಿ ಕಾರ್ಯಗಳನ್ನು ಮಾಡಿದ ನಂತರ ಕೂಡ ಫೈಜಾಬಾದ್ ಲೋಕಸಭಾ ಕ್ಷೇತ್ರವನ್ನು ಸಮಾಜವಾದಿ ಪಕ್ಷ ಗೆಲ್ಲುತ್ತೆ. ಇದಕ್ಕೆ ಕಾರಣ BJP ತೆಗೆದುಕೊಂಡಿದ್ದ ತಪ್ಪು ನಿರ್ಧಾರಗಳು. ಯೋಗಿ ಅವರನ್ನು ಉತ್ತರ ಪ್ರದೇಶಕ್ಕೆ ಸೀಮಿತಗೊಳಿಸುವ ಪ್ರಯತ್ನವನ್ನು ಮಾಡಿದ್ರು. ಹೀಗಾಗಿ ಅಭ್ಯರ್ಥಿಗಳ ಆಯ್ಕೆಯಲ್ಲಿ ಯೋಗಿಗೆ ಸ್ವಾತಂತ್ರ್ಯವನ್ನು ಕೊಡಲಿಲ್ಲ.
BJPಗೆ ಇದೇ ಕಾರಣದಿಂದ Uttar Pradesh ದಲ್ಲಿ ಬಹಳಷ್ಟು ಲೋಕಸಭಾ ಸ್ಥಾನಗಳನ್ನು ಕಳೆದುಕೊಳ್ಬೇಕಾಯ್ತು. ಆದರೆ ಮೋದಿ ಮತ್ತು Amit shah ಎಲ್ಲವನ್ನ ಸರಿ ಮಾಡಿಕೊಂಡ್ರು. ಅದಾದ ನಂತರ ಕಳೆದ ತಿಂಗಳು ನಡೆದ 9 ವಿಧಾನಸಭಾ ಉಪಚುನಾವಣೆಗಳಲ್ಲಿ 7 ಕ್ಷೇತ್ರಗಳನ್ನು yogi Adityanath ಗೆದ್ದುಕೊಂಡಿದ್ರು. ಈಗ ಮಿಲ್ಕಿಪುರ ಉಪಚುನಾವಣಾ ಕಣದಲ್ಲಿರೋದು ಕೂಡ yogi Adityanath ಆಯ್ಕೆ ಮಾಡಿರೋ ಅಭ್ಯರ್ಥಿಯೇ. ಇದು akhilesh yadav ಅವರನ್ನು ನಿದ್ರೆ ಮಾಡದ ರೀತಿ ಮಾಡಿದೆ. ಯಾಕಂದರೆ ಇಲ್ಲಿ ಅಖಿಲೇಶ್ಗೆ ಮೋದಿ ಮತ್ತು Amit shah ಅವರನ್ನು ಕಂಡ್ರೆ ಭಯ ಇದೆಯೋ ಇಲ್ವೋ ಗೊತ್ತಿಲ್ಲ. ಆದರೆ yogi Adityanath ಅವರ ಹೆಸರನ್ನು ಕೇಳಿದರೆ ಮಾತ್ರ ಬರಬೇಕಾಗಿರೋದು ಯಾವುದೂ ಬರಲ್ಲ ಕಣ್ರಿ. ಇದು ಸತ್ಯ. ಯಾವಾಗ ಈ ಫೈಜಾಬಾದ್ ಲೋಕಸಭಾ ಕ್ಷೇತ್ರವನ್ನು BJP ಸೋಲುತ್ತೋ ಆ ಕ್ಷಣ ಅಖಿಲೇಶ್ ಅನ್ನೋ ಅವಿವೇಕಿ ಒಳಗೊಳಗೆ ನಗ್ತಾ ಇದ್ದ. ನೀವು BJPಯವರು ಹಿಂದೂಗಳಿಗಾಗಿ ayodhya ಯಲ್ಲಿ ರಾಮ ಮಂದಿರ ಕಟ್ಟಿದ್ದೀರಿ, ಅಂತಾರಾಷ್ಟ್ರೀಯ ವಿಮಾನ ನಿಲ್ದಾಣ ಮಾಡಿರಬಹುದು, ವಿಶ್ವ ದರ್ಜೆಯ ರೈಲ್ವೆ ನಿಲ್ದಾಣಗಳನ್ನು ಮಾಡಬಹುದು. ಆದರೆ ಹಿಂದೂಗಳನ್ನು ನಾವು ಜಾತಿ ಲೆಕ್ಕಾಚಾರದಲ್ಲಿ ಒಡೆದು ಫೈಜಾಬಾದ್ ಲೋಕಸಭಾ ಕ್ಷೇತ್ರವನ್ನು ಗೆದ್ದಿದ್ದೀವಿ ಎಂದಿದ್ದ. ಆಗಲೇ BJPಯಲ್ಲಿ Amit shah ಮತ್ತು ಮೋದಿಯವರಿಗೆ ಅರ್ಥ ಆಗಿದ್ದು, ನಾವು yogi Adityanath ಅವರನ್ನು ದೂರ ಇಟ್ಟಿದ್ದೇ ಲೋಕಸಭಾ ಚುನಾವಣೆಯಲ್ಲಿ ಸೀಟುಗಳನ್ನು ಕಳೆದುಕೊಳ್ಳೋಕೆ ಕಾರಣ ಅನ್ನೋದು ಗೊತ್ತಾಯಿತು. ಇದರ ಫಲವಾಗಿಯೇ ಹರಿಯಾಣ ಮತ್ತು ಮಹಾರಾಷ್ಟ್ರ ವಿಧಾನಸಭಾ ಚುನಾವಣೆಯಲ್ಲಿ ಯೋಗಿಯನ್ನು ಸ್ಟಾರ್ ಪ್ರಚಾರಕರಾಗಿ ಅಖಾಡಕ್ಕೆ ಇಳಿಸಿದ್ರು. ಆಗ ಸ್ಟ್ರೈಕ್ ರೇಟ್ ನೋಡಿದ್ರ 96ರಿಂದ 97%. ಹಿಂದೂಗಳನ್ನು ಒಂದು ಮಾಡಿ ಎಲ್ಲ ಕಡೆ ಗೆಲ್ಲಿಸಿದ್ರು. ಈಗ ಅದೇ ಕೆಲಸವನ್ನು ಮಿಲ್ಕಿಪುರ ಉಪಚುನಾವಣೆಯಲ್ಲೂ ಕೂಡ ಮಾಡ್ತಾ ಇದ್ದಾರೆ. ಅಲ್ಲಿ ಪಾಶ್ವಾನ್ ಸಮುದಾಯದ ಅಭ್ಯರ್ಥಿಯನ್ನೇ BJP ಕಣಕ್ಕಿಳಿಸಿದೆ. ಪಾಶ್ವಾನ್ ಮತಗಳು 3 ಪಕ್ಷಗಳಿಗೆ ಒಡೆದು ಹಂಚಿ ಹೋದರೂ ಸುಮಾರು 30,000 ಮುಸ್ಲಿಂ ಮತಗಳಿವೆ. ಮುಸ್ಲಿಂ ಮತಗಳು ಚಂದ್ರಶೇಖರ್ ರಾವಣ್ ಅವರ ಅಭ್ಯರ್ಥಿಗೆ ಮತ್ತು ಸಮಾಜವಾದಿ ಪಕ್ಷಗಳಿಗೆ ಹರಿದು ಹಂಚಿ ಹೋದರೂ BJP ಉಳಿದ ಹಿಂದೂಗಳ ಮತ ಒಗ್ಗೂಡಿಕೆಯಿಂದ ಮಿಲ್ಕಿಪುರವನ್ನು ಸುಲಭವಾಗಿ ಗೆದ್ದುಕೊಳ್ಳುತ್ತೆ. ಶತಾಯಗತಾಯ ಮಿಲ್ಕಿಪುರವನ್ನು ಗೆಲ್ಲಲೇಬೇಕು ಅಂತ ಯೋಗಿ ಅವರು ಸಂಪುಟದ 7 ಜನ ಮಂತ್ರಿಗಳನ್ನು ಕಳಿಸಿದ್ದಾರೆ. ಸುಮಾರು 40 ಜನ MLAಗಳು ಮಿಲ್ಕಿಪುರದ ಗೆಲುವಿಗಾಗಿ ತಂತ್ರವನ್ನು ರೂಪಿಸಿದ್ದಾರೆ. ಇನ್ನೊಂದು ಕಡೆ akhilesh yadav ಮಿಲ್ಕಿಪುರದಲ್ಲೇ ಟೆಂಟ್ ಹಾಕಿಕೊಂಡು ಕೂತ್ಕೊಂಡಿದ್ದಾರೆ ಈಗ. ಆದರೆ ಇದೆಲ್ಲದರ ಮಧ್ಯೆ iqbal ansari ಮಾತ್ರ ಮುಸಲ್ಮಾನರಿಗೆ ಹೇಳ್ತಾ ಇರೋದು BJPಗೆ ಮತ ಹಾಕಿ, ಯೋಗಿಯಿಂದ ayodhya ಯ ರೀತಿ ಮಿಲ್ಕಿಪುರ ಕೂಡ ಅಭಿವೃದ್ಧಿಯಾಗತ್ತೆ ಅಂತ. ಒಟ್ಟಿನಲ್ಲಿ ಹೇಳೋದಾದರೆ ಒಂದು ಕಾಲದಲ್ಲಿ ಹಿಂದೂ ವಿರೋಧಿಯಾಗಿ ಕಾಣಿಸ್ತಿದ್ದ iqbal ansari ಮಾತ್ರ yogi Adityanath ಅವರಿಗೆ ಅಭಿಮಾನಿಯಾಗಿದ್ದಾರೆ. ಇದು ಗೆಳೆಯರೆ, yogi Adityanath ಅವರ ಅಭಿವೃದ್ಧಿ ಕೆಲಸಕ್ಕೆ ಮನಸೋತು ರಾಮ ಮಂದಿರದ ವಿರೋಧಿಯಾಗಿದ್ದ iqbal ansari ಈಗ ಯೋಗಿ ಅವರ ಅಭಿಮಾನಿಯಾಗಿರೋದರ ಕುರಿತಾದಂತಹ ಒಂದಷ್ಟು ಮಾಹಿತಿ. ಮತ್ತಷ್ಟು ವಿಶೇಷತೆಗಳೊಂದಿಗೆ ಮುಂದಿನ ವಿಡಿಯೋದಲ್ಲಿ ಭೇಟಿಯಾಗೋಣ. ಅಲ್ಲಿಯವರೆಗೂ ಕನ್ನಡವೇ ಸತ್ಯ, ಕನ್ನಡವೇ ನಿತ್ಯ.